ನಮಸ್ಕಾರ ಪ್ರಿಯ ಪ್ರೇಕ್ಷಕ ಮಿತ್ರರೇ, ಮೀನರಾಶಿಯ ಜನವರಿ ತಿಂಗಳ ಒಂದು ಅಂಜನದ ಭವಿಷ್ಯದ ಮೂಲಕ ಎರಡು ಸಾವಿರದ ಇಪ್ಪತ್ತೈದು ಏನೇನು ಫಲಗಳಿದೆ ಎಂಬುದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ ಹಾಗೂ ನಮ್ಮ ಆಸ್ಟ್ರಾಲಜಿ ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೋಡಿ, ನೀವು ಕಾಯುತ್ತಿದ್ದಂಥ ಅದೃಷ್ಟ ದಿನಗಳು ಈಗ ನಿಮ್ಮ ಮುಂದೆ ಬರುವಂಥ ಸಾಧ್ಯತೆ ಇದೆ ಮತ್ತು ನಿಮ್ಮ ಕಣ್ಮುಂದೆಯೇ ಬಹಳಷ್ಟು ಪವಾಡಗಳು ನಡೆಯುವಂಥ ಸಾಧ್ಯತೆಯು ಕೂಡ ಇದೆ. ಅದು ಯಾವ ರೂಪದಲ್ಲಿ ಬರುತ್ತೆ, ಏನೇನು ಬರುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಪೂರ್ಣವಾಗಿ ನೋಡಿ ವೀಕ್ಷಕರೇ. ಮೊದಲನೆಯದಾಗಿ ವಿಶೇಷವಾಗಿ ನಿಮ್ಮ ಮನಸ್ಥಿತಿ ಹೇಗಿರುತ್ತಪ್ಪ ಅಂತ ಹೇಳಿದ್ರೆ, ಮೀನರಾಶಿಯವರಿಗೆ ಬಹಳಷ್ಟು ಶಾಂತ ಚಿತ್ತತೆಯಿಂದ ಇರುತ್ತೆ. ಯಾವತ್ತಿಗೂ ಕೂಡ ಅಷ್ಟೇ ಯೋಗ ಧ್ಯಾನದಲ್ಲಿ ನಿಮ್ಮ ಮನಸ್ಸನ್ನು ಕೊಡಬೇಕು ಮತ್ತು ಹೊಸ ಹೊಸ ಒಂದು ಒಂದು ವಾದ್ಯವನ್ನು ಕೇಳಿದ್ರೆ ಏನೋ ನಿಮ್ಮ ಮನಸ್ಸಿಗೆ ಆನಂದ, ಉತ್ಸಾಹ, ಸಂತೋಷವೂ ಕೂಡ ಬರುವಂತಹ ಸಾಧ್ಯತೆ ಇದೆ. ನೀವು ಈ ತಿಂಗಳಿನಲ್ಲಿ ನೀವು ಎಷ್ಟು ಸಂಗೀತ ವಾದ್ಯಗಳನ್ನು ಕೇಳ್ತೀರೋ ಅಷ್ಟು ನಿಮಗೆ ಲಾಭವಿದೆ ಮತ್ತು ನೀವು ಕಾಯುತ್ತಿದ್ದಂತಹ ಒಂದು ಅದೃಷ್ಟದ ದಿನಗಳು ಬರುವಂತಹ ಸಾಧ್ಯತೆಯು ಕೂಡ ಇದೆ. ಓಕೆನಾ? ಹಾಗಾಗಿ ಆ ರೀತಿಯಾದಂತಹ ಒಂದು ಫಲಾನುಫಲಗಳನ್ನು ನೀವು ಕಾಣುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಮತ್ತು ನಿಮ್ಮ ಜೀವನದಲ್ಲಿ ಸಾಕಷ್ಟು ರೀತಿಯಾದಂತಹ ಒಂದು ಒಳ್ಳೆಯ ಉತ್ಸಾಹವನ್ನು ಕಾಣಬೇಕು, ಹೊಸ ದಾರಿಯನ್ನು ಹುಡುಕಬೇಕು ಅನ್ನುವಂಥ ನಿಮ್ಮ ಮನಸ್ಥಿತಿ ಇರ್ತಕ್ಕಂಥದ್ದು. ಹಾಗಾಗಿ ಆ ರೀತಿಯಾದಂಥ ಒಂದು ಹೊಸ ದಾರಿಯನ್ನು ಹುಡ್ಕೊಂಡು ಉತ್ಸಾಹದಿಂದ ಹಾಗೂ ಶಾಂತಚಿತ್ತತೆಯಿಂದ ಕೆಲಸವನ್ನು ಮಾಡುತ್ತೀರಾ ಹಾಗೂ ಬಹಳಷ್ಟು ಚುರುಕಾದಂತಹ ಚುರುಕಾಗಿ ನೀವು ಕೆಲಸ ಮಾಡುವಂಥ ವ್ಯಕ್ತಿತ್ವ ನಿಮ್ಮ ಮನ್ ನಿಮ್ಮ ಮನಸ್ಸಿನಲ್ಲಿ ಮೂಡುವಂತಹ ಸಾಧ್ಯತೆ ಇದೆ. ಮೊದಲನೇದಾಗಿ ವಿಶೇಷವಾಗಿ ನಿಮ್ಮ ಕೆಲಸದಲ್ಲಿ ನೋಡಿ, ನಿಮ್ಮ ಕೆಲಸದಲ್ಲಿ ಸಾಕಷ್ಟು ರೀತಿಯಾದಂಥ ಅಭಿವೃದ್ಧಿಯನ್ನು ಹೊಂದುವಂತಹ ಸಾಧ್ಯತೆ ಇದೆ. ನೀವು ಎಷ್ಟು ಚಾಣಾಕ್ಷನ ನೀತಿಯಂತೆ ನೀತಿಯ ಪ್ರಕಾರ ನೀವು ಕೆಲಸವನ್ನು ಮಾಡ್ತೀರೋ ಅಷ್ಟು ನಿಮಗೆ ಒಳ್ಳೆಯದು. ಅದು ಲೇಟ್ ಆಗುತ್ತೋ ಅಥವಾ ಭಾಳ ಬೇಗ ಬೇಗ ಮಾಡಬೇಕು ಅಂತ ಹೋಗ್ತೀರೋ ಅದು ನಿಮಗೆ ಬೇಗ ಕಾರ್ಯರೂಪಕ್ಕೆ ಬರಲ್ಲ. ಎಷ್ಟು ಶಾಂತಚಿತ್ತತೆಯಿಂದ ನಿಮ್ಮ ಮನಸ್ಸಿಗೆ ಕೆಲಸವನ್ನು ಕೊಟ್ಟು, ನಿಮ್ಮ ಮೆದುಳಿಗೆ ಕೆಲಸವನ್ನು ಕೊಟ್ಟು ನೀವು ಕೆಲಸವನ್ನು ಮಾಡ್ತೀರೋ ಆ ಅಂದು ಅಂದುಕೊಂಡಂತಹ ಎಲ್ಲ ಕೆಲಸ ಕಾರ್ಯವೂ ಕೂಡ ಪೂರ್ಣ ರೂಪದಲ್ಲಿ ಆಗುತ್ತದೆ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಬಹಳಷ್ಟು ದಿನಗಳಿಂದ ನಿಮಗೆ ಪ್ರಮೋಷನ್ ಸಿಕ್ಕಿರೋದಿಲ್ಲ, ನಿಮಗೆ ಅದೃಷ್ಟ ದಿನಗಳು ಬರುವಂತಹ ಸಾಧ್ಯತೆ ಇದೆ. ಈ ತಿಂಗಳಿನಲ್ಲಿ ಒಂದು ಒಳ್ಳೆಯ ಅದೃಷ್ಟದ ದಿನಗಳು, ಒಂದು ಒಳ್ಳೆಯ ಇಂಕ್ರಿಮೆಂಟು, ಒಂದು ಒಳ್ಳೆಯ ರೀತಿಯಾದಂತಹ ಒಂದು ಟಿಪ್ ಅನ್ನೋದು ನಿಮಗೆ ಸಿಗುವಂತಹ ಸಾಧ್ಯತೆ ಇದೆ. ಅಂದರೆ ಬಡ್ತಿ ಸಿಗುವಂತಹ ಸಾಧ್ಯತೆ ಇದೆ. ನಿಮ್ಮ ಕೆಲಸದಲ್ಲಿ ಸ್ವಲ್ಪ ಏನಾದರೂ ವಿಶೇಷವಾಗಿ ಸ್ವಲ್ಪ ಸ್ಯಾಲ್ರಿ ಹೆಚ್ಚಾಗುವಂತಹ ಸಾಧ್ಯತೆಯು ಕೂಡ ಇದೆ ಮತ್ತು ಇದರಿಂದ ಸ್ವಲ್ಪ ಕಮಿಷನ್ ಕಮಿಷನ್ ಸಿಗುವಂಥ ಸಾಧ್ಯತೆ ಇದೆ. ಕೆಲವರು ಮಾರ್ಕೆಟಿಂಗ್ಗೆ ಸಂಬಂಧಪಟ್ಟಂತಹ ಕೆಲಸಗಳನ್ನು ಮಾಡ್ತಾ ಇರ್ತೀರಾ, ಅಂಥವ್ರಿಗೆ ವಿಶೇಷವಾಗಿ ಲಾಭವನ್ನು ಕಾಣುವಂಥ ಸಾಧ್ಯತೆ. ಸ್ವಲ್ಪ ಆದಷ್ಟು ನಿಮ್ಮ ಹಣದಲ್ಲಿ ವಿಶೇಷವಾಗಿ ನಿಮ್ಮ ಹ ನೀವೇನು ದುಡಿದಿರ್ತಕ್ಕಂತಹ ಹಣಕ್ಕಿಂತಲೂ ಇನ್ನೊಂಚೂರು ಸ್ವಲ್ಪ ಇನ್ನೊಂಚೂರು ಸ್ವಲ್ಪ ಹೆಚ್ಚಿಗೆ ದುಡಿಯುವಂತಹ ಸಾಧ್ಯತೆ ಇದೆ. ಹಾಗಾಗಿ ಮೂರು ಪಟ್ಟಷ್ಟು ದುಡಿಯುವಂತಹ ಸಾಧ್ಯತೆ ಇದೆ ಕೆಲಸದ ಉದ್ಯೋಗದಲ್ಲಿ ಇಟ್ ಇದ್ದುಕೊಂಡೆ. ಅಥವಾ ನೀವೊಂದು ಕಾರ್ ಸೇಲ್ಸ್ಮ್ಯಾನ್ ಆಗಿರ್ತೀರಾ ಅಥವಾ ಒಂದು ಬೈಕ್ ಸೇಲ್ಸ್ಮ್ಯಾನ್ ಆಗಿರ್ತೀರಾ, ಅಂಥವರಿಗೆ ವಿಶೇಷವಾದಂಥ ನಿಮ್ಮ ಟಾರ್ಗೆಟ್, ನಿಮ್ಮ ಬಾಸ್ ಕೊಟ್ಟಿದ್ದಕ್ಕಿಂತ ಟಾರ್ಗೆಟ್ಗಿಂತ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ನೀವು ದೊಡ್ಡ ಪ್ರಮಾಣದಲ್ಲಿ ನೀವು ಲಾಭವನ್ನು ಗಳಿಸುವಂತಹ ಸಾಧ್ಯತೆ ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ನಿಮ್ಮ ಹಣಕಾಸಿನ ವಿಷಯ ವಿಷಯದಲ್ಲಿ ನೋಡಿದಾಗ ಬಹಳಷ್ಟು ಅಭಿವೃದ್ಧಿ ಇರುತ್ತದೆ. ಹಣಕಾಸಿನ ವಿಷಯದಲ್ಲಿ ಯಾವುದೇ ಅಡ್ಡ ಪರಿಣಾಮಗಳು ಇಲ್ಲ ಮತ್ತು ಅಡ್ಡಗೋಡೆ ಕೂಡ ಇಲ್ಲ. ಯಾವುದೇ ಅಡ್ಡಿ ಆತಂಕವಿಲ್ಲದೆ ಹಣ ಹಣದ ಒಳಹರಿವು ಬಹಳಷ್ಟು ಚೆನ್ನಾಗಿರ್ತದೆ. ಹಣಕಾಸಿನ ವಿಷಯದ ಬಗ್ಗೆ ಚಿಂತೆ ಮಾಡಬೇಡಿ. ಆರ್ಥಿಕ ಸ್ಥಿತಿ ಸ್ಥಿತಿಗತಿಗಳು ಮಾತ್ರ ಬಹಳಷ್ಟು ಚೆನ್ನಾಗಿರ್ತದೆ. ಇನ್ನು ನಿಮ್ಮ ವ್ಯಾಪಾರ ಸ್ಥಳದಲ್ಲಿ ನಿಮ್ಮ ವ್ಯಾಪಾರ ಸ್ಥಳದಲ್ಲಿ ನೋಡಿದಾಗ ವಿಶೇಷವಾದಂಥ ಲಾಭ ಜವಳಿ ಉದ್ಯಮ ಮತ್ತು ವಿಶೇಷವಾಗಿ ಹತ್ತಿ ಮತ್ತು ಕೃಷಿ ಬಾಂಧವರಿಗೆ ಬಹಳಷ್ಟು ರೀತಿಯಾದಂಥ ಲಾಭವಿದೆ. ಅಡಿಕೆ ಬೆಳೆಗಾರರಿಗೆ ಮತ್ತು ವಿಶೇಷವಾಗಿ ಭತ್ತ ಬೆಳೆಗಾರರಿಗೆ ವಿಶೇಷವಾದಂಥ ಒಂದು ಲಾಭವನ್ನು ನೀವು ಕಾಣುವಂಥ ಸಾಧ್ಯತೆ ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ವ್ಯಾಪಾರ ಅಂತ ಬಂದಾಗ ಕೃಷಿ ಚಟುವಟಿಕೆಯಲ್ಲೂ ಕೂಡ ಸಾಕಷ್ಟು ಲಾಭವನ್ನು ಕಾಣ್ತೀರಾ ಮತ್ತು ಹೈನುಗಾರಿಕೆಯನ್ನು ಮಾಡುವಂತಹ ವ್ಯಕ್ತಿಗಳಿಗೆ ಯಾವುದೇ ರೀತಿಯಲ್ಲಿ ತೊಂದರೆ ಇಲ್ಲದೆ ನಿಮಗೆ ವಿಶೇಷವಾದಂಥ ಒಂದು ಲಾಭವನ್ನು ಕಾಣುವಂಥ ಸಾಧ್ಯತೆ ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಆ ರೀತಿಯಾದಂಥ ಒಂದು ಉತ್ತಮ ಫಲಗಳನ್ನು ನೀವು ಕಾಣ್ತೀರಾ. ಹಾಗಾಗಿ ಇದರಿಂದ ಸಾಕಷ್ಟು ಲಾಭವನ್ನು ನೀವು ಕಾಣುವಂಥ ಸಾಧ್ಯತೆ ಇದೆ. ಮತ್ತು ಉದ್ಯಮದಲ್ಲಿ ಸೊ ಬಹಳಷ್ಟು ರೀತಿಯಾದಂಥ ಪಶುಸಂಗೋಪನೆ ಸಂಬಂಧಪಟ್ಟಂಥ ಕೃಷಿ ಚಟುವಟಿಕೆಯಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ವಿಶೇಷವಾದಂಥ ಲಾಭವನ್ನು ಕಾಣುವಂಥ ಸಾಧ್ಯತೆ ಇದೆ. ಇನ್ನು ಇನ್ನು ನಿಮ್ಮ ಮುಂದಿನ ಭವಿಷ್ಯವನ್ನು ನೋಡೋದಾದರೆ ಬಹಳಷ್ಟು ರೀತಿಯಾದಂಥ ಯಶಸ್ಸು ಮತ್ತು ಈ ಒಂದು ಕೃಷಿ ಮಿತ್ರರಿಗೆ ನಿಮ್ಮ ಕಣ್ಣು ಮುಂದೆಯೇ ಸಾಕಷ್ಟು ರೀತಿಯಾದಂತಹ ಪವಾಡಗಳು, ನೀವು ಬೆಳೆದಿರ್ತಕ್ಕಂತಹ ಒಂದು ಏನು ಉತ್ಪನ್ನಕ್ಕೆ ಉನ್ನತ ಪ ಎರಡು ಪಟ್ಟಷ್ಟು ಹಣ ಸಿಗುವಂಥ ಸಾಧ್ಯತೆ ಇದೆ. ಇದೇ ನಿಮ್ಮ ಕಣ್ಣು ಮುಂದೆ ಒಂದು ದೊಡ್ಡ ಪವಾಡವೂ ಕೂಡ ನಡೆಯುವಂಥ ಸಾಧ್ಯತೆಯು ಕೂಡ ಇದೆ. ಕೃಷಿ ಮಿತ್ರರಿಗೆ ವಿಶೇಷವಾದಂಥ ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇರತಕ್ಕಂಥದ್ದು. ಇನ್ನು ನಿಮ್ಮ ವೈವಾಹಿಕ ಜೀವನದಲ್ಲಿ ಯಾವುದೇ ತೊಂದರೆ ಇಲ್ಲ. ಹಾಗಾಗಿ ಬಹಳಷ್ಟು ಸುಖ, ಶಾಂತಿ, ನೆಮ್ಮದಿಯಿಂದ ಇರುತ್ತೀರಾ. ಹಾಗಾಗಿ ಸ್ವಲ್ಪ ಹದಿನೈದು ಹದಿನಾರನೇ ತಾರೀಕಲ್ಲಿ ಸ್ವಲ್ಪ ಪತಿ ಪತ್ನಿಯ ನಡುವೆ ಸಣ್ಣ ಪುಟ್ಟ ಜಗಳಗಳು ಬರ್ತಾ ಇರ್ತದೆ, ಅದರಲ್ಲಿ ಯಾವುದೇ ತೊಂದರೆ ಇಲ್ಲ. ಇನ್ನು ನಿಮ್ಮ ಲವ್ ರಿಲೇಷನ್ಶಿಪ್ಪಲ್ಲಂತೂ ಬಹಳಷ್ಟು ಚೆನ್ನಾಗಿರ್ತೀರ. ಲವ್ ರಿಲೇಷನ್ಶಿಪ್ಪಲ್ಲಂತೂ ಯಾವುದೇ ತೊಂದರೆ ಇಲ್ಲ. ಹಾಗಾಗಿ ಬಹಳಷ್ಟು ಸುಖಕರವಾಗಿರ್ತೀರ. ಇನ್ನು ನಿಮ್ಮ ಆರೋಗ್ಯದಲ್ಲಿ ನೋಡೋದಾದರೆ ಸ್ವಲ್ಪ ಆರೋಗ್ಯದ ಮೇಲೆ ಸ್ವಲ್ಪ ಬಹಳಷ್ಟು ಕಾಳಜಿಯನ್ನು ವಹಿಸುವುದು ಉತ್ತಮ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಆರೋಗ್ಯದ ವಿಷಯದಲ್ಲಿ ಸ್ವಲ್ಪ ಯಾವುದೇ ರೀತಿಯಾದಂಥ ಉದಾಸೀನತೆಯನ್ನು ತೋರಲಿಕ್ಕೆ ಹೋಗಬೇಡಿ. ಉದಾಸೀನತೆಯನ್ನು ತೋರಿಸಿದ್ರೆ ಸ್ವಲ್ಪ ಕಷ್ಟ ಕಷ್ಟಗಳು ಕಾರ್ಪಣ್ಯಗಳು ಬರುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಸ್ವಲ್ಪ ಕಷ್ಟಗಳು ಕಾರ್ಪಣ್ಯಗಳು ಬರುವಂಥ ಸಾಧ್ಯತೆಯು ಕೂಡ ಇದೆ.
ಹಾಗಾಗಿ ನೀವು ಆದಷ್ಟು ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡಿದರೆ, ಈ ವ ಈ ಒಂದು ಸುಬ್ರಹ್ಮಣ್ಯನ ಎಷ್ಟು ಆರಾಧನೆಯನ್ನು ಮಾಡ್ತೀರೋ ಅಷ್ಟು ನಿಮಗೆ ಶುಭವಾಗುತ್ತೆ. ಮತ್ತು ಸುಬ್ರಹ್ಮಣ್ಯ ಎಂದು ಕಮೆಂಟ್ ಮಾಡಿ, ನಿಮಗೆ ಅದೃಷ್ಟ ಫಲಗಳು ಬರುತ್ತೆ. ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಸುಬ್ರಹ್ಮಣ್ಯ ಎಂದು ಕಮೆಂಟ್ ಮಾಡಿ, ನಿಮಗೆ ಈ ತಿಂಗಳು ಅದೃಷ್ಟ ಫಲಗಳು ಬರುತ್ತೆ. ಒಳ್ಳೆಯದಾಗಲಿ. ಹರಿ ಓಂ.